ನಮಸ್ಕಾರ ಸ್ನೇಹಿತರೆ, welcome to our YouTube channel.
ನಮಸ್ಕಾರ ಸ್ನೇಹಿತರೆ, welcome to our YouTube channel.
ಜೋಡಕ್ಕಿ ಗೂಡ್ ಕಟ್ಕಂತಾವೆ.
May holiday ಅಂತ ನಮ್ಮ ಆಫೀಸಿಂದ ಐದು ದಿನ ರಜಾ ಕೊಟ್ಟಿದ್ರು. ಅದಕ್ಕೋಸ್ಕರ ನಾವು
ಒಂದು ಮೌಂಟೇನ್ ನೋಡೋದಕ್ಕಂತ ಬಂದಿದ್ದೀವಿ ಇವತ್ತು.
ಈ ಮೌಂಟೇನ್ ಸ್ಪೆಷಾಲಿಟಿ ಏನಂದ್ರೆ, ಅವತಾರ್ ಮೂವಿಲಿ ಈ ಒಂದು ಮೌಂಟೇನ್ನ ಇನ್ಸ್ಪಿರೇಷನ್ ತಗೊಂಡು ಅವರು ಆ ಮೂವಿಲಿ ಅಡ್ಯಾಪ್ಟ್ ಮಾಡ್ಕೊಂಡಿದ್ದಾರೆ. ಆ ಕ್ಲಿಪ್ನ ಇಲ್ಲಿ ಹಾಕ್ತೀವಿ, ನೋಡ್ಕೊಂಬನ್ರಿ. ನೋಡಿ, ನಮ್ಮ ಹಿಂದೆ ಕಾಣಿಸ್ತಿದ್ಯಲ್ಲ, ಅದೇ ಆ ಮೌಂಟೇನ್ ಇನ್ಸ್ಪಿರೇಷನ್ ಆಗಿ ತಗೊಂಡಿರೋದವರು.
ನಾವ್ ಅನ್ಕೊಂಡೇ ಇರ್ಲಿಲ್ಲ ತಾನೆ ಅವತಾರ್ ಮೂವಿ ಇದು ಚೈನಾದಲ್ಲಿದೆ ಅಂತ.
ಹೌದು.
ಅಂಡ್ ಆ ಮೂವಿ ಅದು ರಿಯಲ್ ಅಂತ ಫೀಲೇ ಆಗಲ್ಲ, ಅದು ರಿಯಲ್ ಆಗಿದೆ ಅಂತಾನೂ ನಮ್ಗೆ ಗೊತ್ತೇ ಇರ್ಲಿಲ್ಲ.
ಹ್ಮ್ ಅವನಚ್ಚಿ ಇಲ್ಲಿದ್ರೆ ಯಪ್ಪ ದೇವ್ರು ಕತೆ ರಿಯಾಲಿಟಿ ಆಗಿ ನೋಡ್ತಾ ಇದೀವಿ.
ಇಲ್ಲಿದೆ ರಿಯಲ್ ಆಗಿ, it is real. Yeah, it's real.
ಅದು ಚೈನಾ ಅಲ್ಲಿ.
ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಹ್ಮ್ ನಾವು ಈ ವ್ಯೂ ನೋಡೋಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿ ಆಗ್ಬಿಟ್ಟು ಇಲ್ಲಿಗೆ ಬರೋ ಅಷ್ಟೊಳಗೆ ಒಂದು ಏಳು ಗಂಟೆ ಆಯಿತು. ಇಲ್ಲ ಅಂದರೆ ರಜಾ ರಜಾ ಟೈಮಲ್ಲಿ ಜನ ತುಂಬ ಇರ್ತಾರೆ. ಈ ಕಡೆ ನೋಡ್ರಿ.
ಬಟ್ ಟುಡೇ it's okay ಆಗಿದೆ.
ಹಾಂ, ಇವತ್ತು ಓಕೆ. ಇನ್ ಕೇಸ್ ಏನಾದರೂ ನಾವು ಮಧ್ಯಾಹ್ನ ಬಂದ್ಬಿಟ್ಟಿದ್ರೆ ಇಲ್ಲೆಲ್ಲ ಫುಲ್ ತುಂಬ್ಕೊಂಡ್ಬಿಟ್ಟಿರೋರು, ಜಾಗನೇ ಇರ್ತಾರಲ್ಲ ನಮಗೆ.
ಹೌದು,
ಬಟ್ ಇವತ್ತು ಸ್ವಲ್ಪ ಬೇಗ ಬಂದಿರೋದಕ್ಕೆ ನಮಗೆ ಅಟ್ಲೀಸ್ಟ್ ಜನಗಳು ಜಾಸ್ತಿ ಕಾಣಿಸ್ತಿಲ್ಲ. ಈ ಮೌಂಟೇನು ಎಷ್ಟು ದೊಡ್ಡದು ಅಂದರೆ, ಒಂದು ಸಿನಿಕ್ ಸ್ಪಾಟಿಂದ ಇನ್ನೊಂದು ಸಿನಿಕ್ ಸ್ಪಾಟ್ ಹೋಗೋಷ್ಟ್ರೊಳಗೆ ಮೂರು ಅವರ್ ತಗೊಂಡು ತಗೊಳುತ್ತೆ ನಡ್ಕೊಂಡು ಹೋಗೋಷ್ಟ್ರೊಳಗೆ. ಅದಕ್ಕೋಸ್ಕರ ಇಲ್ಲಿ ಇವರು ಇಂಟರ್ನಲ್ ಬಸ್ ಮಾಡಿಬಿಟ್ಟಿದ್ದಾರೆ, ಸೊ ಈಸಿ ಆಗಲಿ ಅಂತ. ಏನ್ರಿ ತಿಕ್ತಾ ಇದ್ದೀರಾ?
ಬ್ರೆಡ್
ಯಾಕೆ ಬೇರೆ ಏನು ಸಿಗ್ಲಿಲ್ಲ ತಿನ್ನಕ್ಕೆ?
ಇವತ್ತು ಸ್ಯಾಟರ್ಡೆ, ಏನು ಸಿಗಲಿಲ್ಲ ಬ್ರೆಡ್.
ಅಯ್ಯೋ ಕತೆ ನಿಂದು. ಈ ಕೇದಾರ್ನಾಥಲ್ಲೆಲ್ಲ ಬೆಟ್ಟ ಹತ್ಬೇಕು ಅಂದ್ರೆ ಈ ಥರ ಯೂಸ್ ಮಾಡ್ತಾರಲ್ಲ, ಏನಂತಾರೆ ಅದಕ್ಕೆ, ಡಾಲಿ ಡಾಲಿ ಯೂಸ್ ಮಾಡ್ತಾರಲ್ಲ, ಇಲ್ಲೂ ಇದೇ ಥರ ಇದೆ. ಬೆಟ್ಟ ಹತ್ಕೊಂಡು ಹೋಗೋಕೆ. ಅವ್ನು ಕೇಳ್ತಾವನೆ, ಬೇಕಾ ಹತ್ಕೊಂಡು ಹೋಗೋಕೆ, ತೊಗೊಂಡೋಗಿ ಕರ್ಕೊಂಡು ಹೋಗ್ತೀನಿ ಅಂತ. ಬಟ್ ನಾವೇನು ಗಟ್ಮುಟ್ಟಾಗಿದ್ದೀವಲ್ಲ, ನಡ್ಕೊಂಡೆ ಹೋಗೋಣ ಬನ್ನಿ. ಹ್ಞೂ ಯಪ್ಪ, ಈ ಬಿಸಿಲಲ್ಲಿ ಕಷ್ಟ ಆಗೋರು ನಡ್ಕೊಂಡು ಹೋಗೋಕ್ಕೆ.
ತುಂಬಾ ಸ್ಟೀಪ್ ಇದೆ ಮೌಂಟೇನು.
ಹೌದು ಕಥ, ಬಿಸಿಲು ಬೇರೆ ಐತೆ. ಅವನಚ್ಚಿ ಎರಡು ನಿಮಿಷ ನಡೆದಿದ್ದಕ್ಕೇನೆ ಸೈಕ್ ಆಗೋಯ್ತು, ಇವಾಗ ಗೊತ್ತಾಗ್ತೈತೆ.
ಯಾಕೆ ಅದಿಟ್ಟಿದಾರಂತ.
ಏನ್ರಿ ಮುಗ್ತಾ ಇದ್ದೀರಾ?
ಲಾಲಿಪಾಪ್ ತರ ಕಟ್ಟಿದ್ದಾರೆ, ವಾಟರ್ ಮೆಲನ್ water melon
ವಾಟರ್ ಮೆಲನ್ ಕೊಟ್ಟವ್ರಾ, ಲಾಲಿಪಾಪ್ ಕೊಟ್ಟವ್ರಾ?
water melon.
So time ಆಗ್ತಾ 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 ಜನ ಜಾಸ್ತಿ ಆಗ್ತವ್ರೆ ನೋಡ್ರಿ. ಅಲ್ಲಿ ಬಿಸಿಲು ಜಾಸ್ತಿ ಆಗ್ತೈತೆ, ಜನನೂ ಜಾಸ್ತಿ ಆಯ್ತವ್ರೆ.
ಬಿಸಿಲು ಕೂಡ ಜಾಸ್ತಿ ಆಗ್ತಾ ಇದೆ.
ಕಿಚ ಹಾ ಕಿಚ ಪಚ ಕಿಚ ಪಚ ಅಂತ ಅವ್ರ.
ಅವಾಗಲೇ ಯಾರು ಇರ್ಲಿಲ್ಲ, ಇವಾಗ ನೋಡಿ ಎಷ್ಟು ಜನ ತುಂಬಿಕೊಂಡಿದ್ದಾರೆ.
ಯಪ್ಪ
ಓ ಮೈ ಗಾಡ್, ಸಖತ್ತಾಗಿದೆ.
ಯಪ್ಪ, ಓಹೋ
ಓ ಮೈ ಬಟ್ ಚೆನ್ನಾಗಿದೆ. ಕೆಳಗಡೆ ನೋಡ್ರಿ ಎಷ್ಟು ಆಳ ಇದೆ.
ಏನ್ರಿ ಬಾಯ್ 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 ಅಂತವ್ರೆ?
ಇವ್ರು ಟ್ರೆಡಿಷನಲ್ ಸಾಂಗ್ ಅನ್ಸುತ್ತೆ.
ಹಾ, ಯಾರ್ರೀ ಅದು? ಪ್ರಶಾಂತ್ ಅಂತಿದ್ರೆ ಏನದು?
ಪ್ರಶಾಂತವಾಗಿದೆ ಜಾಗ ಅಂತ ಹೇಳಿದ್ ನಾನು.
ಮತ್ ಪ್ರಶಾಂತ್ ಅಂತಿದ್ದೆ.
ಅದೇನೆ ಪ್ರಶಾಂತವಾಗಿದೆ ಜಾಗ ಅಂತ.
ಹೌದಾ? ನನ್ ಭಯ ಆಯ್ತು
ಇಷ್ಟ್ ಚೆನ್ನಾಗಿ ಯಾಕ್ ಭಯ?
ಸುಮ್ಮನೆ ಹಿಂಗೆ. ಹ್ಮ್
ವರುಣ್ವಾಗಿದೆ ಜಾಗ ಅಂತ ಹೇಳ್ಬೇಕಿತ್ತ.
ಹೌದು, ವಾರುಣ್ಯವಾಗಿದೆ ಅಂತ ಹೇಳ್ಬೇಕಾಯ್ತು.
ಏನಂದ್ರಿ?
ಏನು ಪ್ರಕೃತಿನ ಎಂಜಾಯ್ ಮಾಡ್ತಾ ಇದ್ದೀನಿ ಅಂದೆ.
ಏನೋ ಅಂದ್ರಲ್ಲ? ಪ್ರಕೃತಿ ಯಾರು
ಪ್ರಕೃತಿ ನಮ್ಮ ಪ್ರಕೃತಿ ನೋಡಲಿ, ತಿರುಗಿಸಿದ್ರೆ ಎಷ್ಟು ಚೆನ್ನಾಗಿದೆ ಪ್ರಕೃತಿ. ಹಾ, ಅದಾಯ್ತಾ?
ಗೊತ್ತಾಯ್ತು ಯಾರಂತ ಇವಾಗ.
ಏನೇನೋ ಇದು ಮಾಡ್ಕೊಂಬಾರ್ದು ಆಮೇಲೆ. ಯಾರ್ರೀ ನಿಮ್ ರಿಲೇಶನ್ಶಿಪ್ ಬಂದ್ಬಿಟ್ಟವ್ರ? ನಿಮ್ ರಿಲೇಷನ್ ಯಾರೋ ಬಂದವ್ರ? ಯಾರ ನಿಮ್ ರಿಲೇಷನ್?
ಯಾರೋ?
ನೋಡಲ್ಲಿ, ಆಂಜನೇಯ ಸ್ವಾಮಿ ಅದು.
ಹೌದು, ರಿಲೇಷನ್.
ಹಾ, ಕೈ ಮುಗಿ ಆಂಜನೇಯ ಸ್ವಾಮಿಗೆ. ಎಲ್ಲೇ ಕೈ ಮುಗಿ,
ಆಯ್ತು ಅಷ್ಟೇ. ವಿಡಿಯೋಗಳ ಏನನ್ಸುತ್ತೆ ಮುಗಿಯಂಗಾಗಲ್ಲ.
ಕೈ ಮುಗಿರಿ. ಹಾ, good girl, come on come on. ಓ ಇಲ್ಲಿ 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 ಇಲ್ಲಿ
ಎಲ್ಲ ಕಡೆ ಕೈ ಮುಕ್ಕೊಂಡ್ ಬರಕ್ಕಾಗಲ್ಲ.
ಅಲ್ಲೋಡು ಹೆಂಗ್ ಅಯ್ಯೋ ಹೆಂಗ್ ಹೊಡ್ತೈತೆ ನೋಡೋದು.
ಇಷ್ಟ್ ಜನ ಇದಾರಲ್ರಿ, ಸ್ಟಂಟ್ಸ್ ಮಾಡ್ತಾ ಇದ್ದದು.
ಹಾ, ಅಲ್ಲೋಡು, ಕೋತಿ ನೋಡಕ್ಕೆ ಕೋತಿಗಳ ತರ ನಿಂತವ್ರೆ. ಅಯ್ಯೋ ಅಯ್ಯೋ ಕತೆ ಇವರು
ಕೋತಿನ ನೋಡಿಲ್ಲ ಇವ್ರು ಅನ್ನೋ ತರ ನಿಂತವ್ರಲ್ರಿ.
ನೋಡಿ ಎಷ್ಟು ಜನ ನಿಂತವ್ರೆ.
ಅಯ್ಯೋ,
ಇವ್ರೇನ್ ಕೋತಿಗಳೇ ನೋಡಿಲ್ವಾ? ಏನ್ ಕತೆ ಚೈನಾದವರು?
ಒಂದೇ ಒಂದ್ ಕೋತಿ ಮುಂದೆ ಎಷ್ಟು ಜನ ಫೋಟೋ ಹಿಡ್ಕೊಂಡ್ ನಿಂತವ್ರೆ.
ಹ್ಮ್, ಅಯ್ಯಪ್ಪ ದೇವ್ರು,
ಹೋಗೋಣ ಬನ್ನಿ ನಾವು ಮುಂದಕ್ಕೆ.
ಅದಕ್ಕೇನೋ ಕೊಟ್ಟವ್ರೆ. ಯಪ್ಪ, ಎಷ್ಟು ಜನ ಅವ್ರಿ. ಹಾ, ಅದೇ ಕತೆ. ನೀನ್ ಫೋಟೋ ತೋರ್ಸಿದ್ರೆ ಆಗಿರೋದು.
ಓಯ್ ಹೀರೋ,
ಏನಾಯ್ತು?
ಓಯ್ ಹೀರೋ.
ವೈಗೋಡನ್ ವೈಗೋಡನ್ ಅಂತ ಅವ್ರು.
Baby, it's Avatar Mountain.
ಹೋಗೋ ದಾರಿಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ ವೆದರು, ಆ ಬೆಟ್ಟ.
ಕಾಡ್ ಮಧ್ಯ ನಡ್ಕೊಂಡು ಹೋಗ್ತಿದೀವಿ ನಾವು.
ಹಾಂ,
ಸಕ್ಕತ್ತಾಗಿದೆ ಅಲ್ಲ?
ಹೆಂಗನಿಸ್ತೈತೆ ಬೆಟ್ಟದ ಮಧ್ಯ ನಡ್ಕೊಂಡು ಹೋಗ್ತಾ ಇರೋದು? ಚೆನ್ನಾಗಿದೆ ಅಲ್ಲ? ಸೀನಿಕ್ ಮಾತ್ರ, ವ್ಯೂ ಮಾತ್ರ ಕ್ರೇಜಿ ಅನ್ಸ್ತೈತೆ.
ಹೌದು, ನನ್ಗೆ ಇಲ್ಲಿಂದ ನೋಡಿದ್ರೆ ವ್ಯೂ ಯಾವ್ದಾದ್ರು ಒಂದು ಅವತಾರ ಹಂಗೆ ಹಾರ್ಕೊಂಡು ಹೋಗುತ್ತೇನೋ ಅಂತ ಅನ್ನಿಸ್ತಾ ಇದೆ.
ಹಾಂ ಹಾಂ, ಇಲ್ಲೋಡಿದು ಯಪ್ಪ ತೀವ್ರು ಕತೆ ಗುರು, ಏನು ಸಖತ್ತಾಗಿದೆ, ಚೆನ್ನಾಗಿದೆ ಅಲ್ಲ?
Avatar Mountain. ಏನ್ ಮಾಡ್ತಿದ್ದೀರಾ?
ಮೀನ್ಗೆ ಕಾಳಾಗ್ತಾ ಇದ್ದೀನಿ. ಹುಡುಗಿರ್ಗಂತೂ ಹಾಕಕ್ಕಾಗಲ್ಲ ಮದುವೆ ಆದ್ಮೇಲೆ, ಹುಡುಗಿರ್ಗಂತೂ ಹಾಕಕ್ಕಾಗಲ್ಲ ಮದುವೆ ಆದ್ಮೇಲೆ, ಅದಕ್ಕೆ ಮೀನ್ಗೆ ಕಾಳು ಹಾಕಾಕ್ತಿದ್ದೀನಿ.
ಏನು?
ನೋಡಿದ್ರಿ ಹೆಂಗ್ ಬರ್ತಾ ಇದು ಮದ್ವೆಗೆ ಮುಂಚೆ ಹೆಂಗೆ?
ಇನ್ನೊಂದ್ಸತಿ ಹಾಕಿ. ಆಯ್ತಾ ಕಾಳಾಕಿದ್ದು?
ಹ್ಮ್
ಮನೆ ಹೋಗೋಣ. ಹುಯ್, ವಿಡಿಯೋ ಮಾಡ್ಲಿಲ್ಲ ನಾನು.
ನೋಡ್ರಿ, ತಿರುಗಿಸು. ಸರಿ, ಅದೆಲ್ಲ ಡಿಸ್ಪೋಸ್ ಆದ್ಮೇಲೆ.
ಹಾಕ್ತೀರಾ?
ಹಾ, ಇವಾಗ ಹಾಕ್ಲಾ? ಝೂಮ್ ಹಾಕೋ, ಝೂಮ್ ಹಾಕೋ ಅಲ್ಲ ಅಂದ್ರೆ ಅಲ್ಲೇ ಹಾಕ್ತೀನಿ ನೋಡಲ್ಲ.
ಅದೇ ಜಾಗಕ್ಕೆ ಹಾಕಿ, ಅದೇ ಜಾಗಕ್ಕೆ ಹಾಕಿ. ಓ, ಏನ್ರಿ ಹಿಂಗ್ ಬರ್ತೈತೆ?
ಅಯ್ಯೋ, ಎಲ್ಲ ಹಾಗೆ ಬರ್ತಾವೆ.
ಅಯ್ಯೋ
ಅಯ್ಯೋ ಕತೆ.
ಅಯ್ಯೋ, ಒಂದೇ ಒಂದಕ್ಕೆ ಓಡ್ ಬರ್ತಾವೆ ಮೀನುಗಳು ಪಾಪ.
ಏನ್ರಿ ಜೋಳ ಎಲ್ಲ ತಿಂತಾ ಇದ್ದೀರಾ ಯಾಕೆ?
ಇವತ್ತು ಶನಿವಾರ, ನಾವು ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೆ ಆದಿವಾಸಿಗಳ ಥರ ಊಟ ಮಾಡ್ದಂಗೆ ಆಗ್ತಿದೆ ಬೆಳಗ್ಗೆಯಿಂದ.
ಹಾ
ಬೆಳಗ್ಗೆಯಿಂದ ಜೋಳ, ಏನ್ ತಿಂದ್ವಿ?
ಹ್ಮ್ Bread, biscuit. ಚೈನಾದಲ್ಲಿ ಬಂದರೆ ವೆಜಿಟೇರಿಯನ್ಗೆ ತುಂಬ ಕಷ್ಟ ಗುರು.
ವೆಜಿಟೇರಿಯನ್ಸ್ ತುಂಬಾ ಕಷ್ಟ.
ಅವನು ವೆಜ್ ವೆಜ್ಜನ್ನು ಹ್ಞೂ
ನಮ್ಗೆ ಒಂದೇ ಒಂದ್ ದಿವಸಕ್ಕೆ ಕಷ್ಟ ಆಗ್ತಿದೆ. ನಾನ್ ದಿನಾ ವೆಜಿಟೇರಿಯನ್ ಆಗ್ಬಿಟ್ಟಿದ್ರೆ ಅಷ್ಟೇ ಕತೆ.
ಹೌದು, ಶನಿವಾರ ನಮ್ಮ ಆಂಜನೇಯ ಸ್ವಾಮಿಗೆ ಡೆಡಿಕೇಟೆಡು ಡೆಡಿಕೇಟೆಡು ಅದಕ್ಕೆ ನಾವು
ವೆಜಿಟೇರಿಯನ್ಸ್ ಮೊಟ್ಟೆನೂ ತಿನ್ನಲ್ಲ.
ವೆಜಿಟೇರಿಯನ್ಸು. ಹ್ಞೂ
ಚೈನಾದಲ್ಲಿ ಮೊಟ್ಟೆನೂ ತಿಂದಿಲ್ಲ ಅಂದ್ರೆ ತುಂಬಾ ಕಷ್ಟ.
ಚೈನಾದಲ್ಲಿ ಏನಂದರೆ ಮೊಟ್ಟೆನೂ ಒಂಥರ ಹಾಂ
ವೆಜಿಟೇರಿಯನ್ ಫುಡ್ ತರ ಕನ್ಸಿಡರ್ ಮಾಡ್ತಾರೆ. ವೆಜಿಟೇರಿಯನ್ ಫ್ರೈಡ್ ರೈಸ್ ಕೊಡಿ ಅಂತ ಅಂದ್ರೆ ಮೊಟ್ಟೆ ಮಿಕ್ಸ್ ಮಾಡಿರ್ತಾರೆ ಅದ್ರಲ್ಲಿ.
ಹಾಂ ಅಂದರೆ ಅವರು ಎಕ್ಸ್ಟ್ರಾ ಕೊಟ್ಬಿಟ್ರೆ ಓ ಸ್ವಲ್ಪ ಜಾಸ್ತಿ ಕೊಟ್ಟೆ, ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡಿದೆ ಅನ್ನೋ ಥರ ಇರ್ತೈತೆ. ಬಟ್ ನಮಗೆ ಗೊತ್ತಲ್ಲ, ವೆಜ್ ಅಂದರೆ ವೆಜ್ಜೆ. ಹ್ಞೂ ಓ ಇದು ಮಾಡ್ತಾವ್ರದು ಏನು ಹೇಳೋದು? ಚಿಕ್ಕಿ ಚಿಕ್ಕಿ. ಹಾಂ
ನೀವ್ ಹೊಡಿತೀರಾ?
ಹ್ಞೂ ಹಾಂ.
ನೀವ್ ಹೊಡಿತೀರಾ?
ಚೆನ್ನಾಯ್ತಾ?
ಓ, ಸೈಕಾಗಿತ್ತು, ಕೈ ನೋವು ಬಂದ್ಬಿಡ್ತು.
ಹೆಂಗಿತ್ತು?
ಅಪ್ಪ, ಸೈಕಾಗಿತ್ತು, ಕೈಯೆಲ್ಲ ನೋವು ಬಂದ್ಬಿಡೈತೆ. ಒಳ್ಳೆ ಆಂಜನೇಯನ್ ಗದೆ ಇದ್ದಂಗಿತ್ತು ರೀ. ಎತ್ತಿದ್ರೆ ಗದೆ, ಇಳ್ಸಿದ್ರೆ ಒದೆ ಅಂತ ಹಂಗೆ.
ಮಸಲ್ಸ್ ಬಂದ್ಬಿಡ್ತು ಅಂದ್ರೆ.
ಹ್ಞೂ, ಈ ಸೈಡ್ ಮಾತ್ರ ಪಂಪ್ ಆಗೋಯ್ತು, ಈ ಸೈಡ್ ಇನ್ನೂ ಪಂಪ್ ಆಗಿಲ್ಲ. ಈ ಸೈಡ್ ಪಂಪ್ ಆಗ್ಬಿಡೈತೆ ಹೆವಿ.
ಆ ಕೈ ಜಾಸ್ತಿ ಯೂಸ್ ಮಾಡಿದ್ರೆ ಅನ್ಸುತ್ತೆ ಅದಕ್ಕೆ.
ಹ್ಮ್, ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಈ ಸೈಡ್ ಮಾತ್ರ ಹೆವಿ ಪಂಪ್ ಆಗೈತೆ. ಚೆನ್ನಾಗಿತ್ತು.
ನೈಸ್.
ನೆಕ್ಸ್ಟ್ ಟೈಮ್ ನೀನು ಹೊಡಿವಂತೆ.
Okay, S.
okay. ಯಾಕ್ರಿ ಮೌಂಟೇನ್ ಹಿಂಗಿದೆ?
ಯಾಕಂದ್ರೆ ಈ mountain three hundred and eighty years, eighty million years ಮುಂಚೆ ಇದು ಓಷನ್ ಒಳಗಡೆ ಬರಿ ಆಗಿತ್ತು.
ಹಾ ಹಾ ಓ.
ಆಮೇಲೆ ಆ ನೀರೆಲ್ಲ ಹೀರ್ಕೊಂಡ್ ಹೋಗಿ ಫುಲ್ ಇದು ಆ, ಈ ಏರಿಯಾ ಸನ್ನಿಗೆ ಎಲ್ಲ ಎಕ್ಸ್ಪೋಸ್ ಆಗಿ ಇದು ಈ ತರ ಕಾಣಿಸುತ್ತೆ. ನಿಮಗೆ ಗೊತ್ತಲ್ಲ, ಓಷನ್ ಒಳಗಡೆ ಈ ತರ ಇರುತ್ತೆ, ನೋಡಿದೀರ?
ಹಾ, ಹೌದೌದು.
ಅಂಡ್ ಇದನ್ನ ಸ್ಯಾಂಡ್ ಸ್ಟೋನ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಸ್ಯಾಂಡ್ ಸ್ಟೋನ್ಸ್ ಓಷನ್ ಅಲ್ಲಿ ಇರುತ್ತೆ. ಓಷನ್ ಅಲ್ಲಿ ಇದ್ದಾಗ ನಮ್ಗೆ ಅದು ಟೆಕ್ಸ್ಚರ್ ಬೇರೆ ತರ ಕಾಣಿಸುತ್ತೆ. ಇವಾಗ ಔಟ್ ಸೈಡ್ ಏರ್ ಟೆಂಪರೇಚರ್ ಗೆಲ್ಲ ಎಕ್ಸ್ಪೋಸ್ ಆಗಿರೋದ್ರಿಂದ ಅದ್ ನಾವು ಬೇರೆ ತರ ಕಾಣಿಸುತ್ತೆ.
ಹಾ
ಅಂಡ್ ಇದು ಸ್ಯಾಂಡ್ ಸ್ಟೋನ್, ಸೊ ಇದು ಬ್ರೇಕ್ ಆಗ್ಬೋದು ಅಥವಾ ಒಂದೊಂದು ಫೈನ್ ಪಾರ್ಟಿಕಲ್ಸ್ ಆಗಿ ಈಚೆ ಬರ್ಬೋದು. ಅದರಿಂದ ಅದ್ರ ಶೇಪ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ನಮ್ಗೆ. So this is unique, different ಆಗಿದೆ.
hmm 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 ಓಕೆ.
ಬೇರೆ ಇದೆಲ್ಲ ಬೇರೆ ರಾಕ್ ಇಂದ ಫಾರ್ಮೇಶನ್ ಆಗಿರುತ್ತೆ ಮೌಂಟೇನ್ಸ್. ಇದು ಸ್ಯಾಂಡ್ ಸ್ಟೋನ್ ಇಂದ ಫಾರ್ಮೇಶನ್.
ಇಲ್ಲಿ ಒಂದೊಂದ್ ರೀಜನ್ ಅಲ್ಲೂ ಒಂದೊಂದ್ ತರ ಅವ್ರದೇ ಯುನೀಕ್ ಡ್ರೆಸ್ ಕೋಡ್ ಇದೆ ಚೈನಾದವ್ರದ್ದು. ಸೊ ಇಲ್ಲೂ ಬಂದಾಗ ಇವ್ರದ್ದು ಒಂದು ಯುನೀಕ್ ಡ್ರೆಸ್ ಕೋಡ್ ಇತ್ತು.
ಡಿಫ್ರೆಂಟ್ ಆಗಿ ಹಾಕೊಂತಾರೆ. ಆ, ಅದನ್ನ ಇವತ್ ನೋಡ್ತೀವಿ. ಯುನೀಕ್ ಆಗಿದೆ, ನೋಡೋಣ ಹೆಂಗಿದೆ ಅಂತ ತೋರಿಸ್ತೀನಿ.
ತೋರಿಸ್ತೀವಿ ಬನ್ನಿ. ಸೊ ಇದು ಡ್ರೆಸ್, ಇದು ಮಕ್ಳು ಇದನ್ನೇ ಒಂಥರ ಈ ಕಮಾಯಿ ತರ ಮಾಡ್ಕೊಂತವ್ರೆ, ಕಟ್ ಮಾಡೋ ಕಮಾಯಿ ತರ ಮಾಡ್ಕೊಂತವ್ರೆ. ಇವ್ರು ಲೈಕ್ ಈ ತರ ಹಿಂಗ ಸೇಲ್ ಇದ್ ಮಾಡ್ತಾರೆ, ರೆಂಟ್ ಕೊಡ್ತಾರೆ. ಹುಡುಗಿರು ಹಾಕೊಂಡು ಈ ತರ ಫೋಟೋ ತಗೊ ನೋಡಿ, ಈ ತರ ಫೋಟೋ ತಗೊಡ್ತಾರೆ.
ಓ, ಇಲ್ಲಿ ಇಲ್ಲಿ ತೋರ್ಸಿದಾರೆ. ಅವರೇ ಮೇಕಪ್ ಎಲ್ಲ ಮಾಡಿ ರೆಡಿ ಮಾಡಿ.
ಹಾ, ಇಲ್ಲಿ ಬರ್ತಾರೆ ನೋಡು, ಒಂದ್ ಫೋಟೋಗೆ ಮೂವತ್ ಯುವಾನ್ ಅಂತ.
ಆ
ಹಾ, ಚೆನ್ನಾಗಿದೆ ಅಲ್ಲ?
ಸೊ ಡ್ರೆಸ್ ಕೊಡ್ತಾರೆ, ರೆಂಟ್ ಕೊಡ್ತಾರೆ, ಇಲ್ಲೇ ರೆಡಿ ಮಾಡ್ತಾರೆ, ಅವರೇ ಫೋಟೋ ಶೂಟ್ ಮಾಡಿ ಕಳಿಸ್ತಾರೆ.
ಹಾ, ಕಳಿಸ್ತಾರೆ, ಇದೇ ತರ ಕೊಡ್ತಾರೆ ಲ್ಯಾಮಿನೇಟ್ ಮಾಡಿ.
ಎಷ್ಟು ಇಟ್ಟಿದ್ದಾರೆ ನೋಡಿ, ಎಷ್ಟು ಡ್ರೆಸ್ಸಸ್ ಇದೆ ಇಲ್ಲಿ.
ಹ್ಮ್, ಕಿರೀಟಗಳೆಲ್ಲ ಇಟ್ಟವ್ರು ನೋಡು.
ಅದೇನೆ ಹೇಳಿದ್ದು ಕ್ರೌನ್ ಎಲ್ಲ ಇಟ್ಟಿದ್ದಾರೆ ಅಂತ.
ಹ್ಮ್,
ಅದು ಬೇರೆ ಬೇರೆ ತರ ಇದೆ.
ಇದೊಳ್ಳೆ ನಮ್ಮ ಯಮಧರ್ಮರಾಜ ತರ ಇದೆ.
ಹೌದು, ಎಸ್ ಎಸ್.
放在你身上，ಕಟ್ಟಿವನ ಬೇಡ ಬ್ರೋ. ಕಾವಿನ ಹಾಕು ಅಂತ ಹೇಳ್ತಾವ್ರೆ.
ಖುಷಿ ಖುಷಿ.
ಹಾಕೋದ್ಯಾ?
ಇಲ್ಲ ಇಲ್ಲ, ಅಷ್ಟೊಂದ್ ಚೆನ್ನಾಗ್ ಅನ್ಸ್ತಾ ಇಲ್ಲ ನಂಗೆ ಹಾಕೊಳಕ್ಕೆ.
ಹಾಕೋ. ನಮ್ ರೇಷ್ಮೆ ಸೀರೆ ಹಾಕೊಂಡು ಚೆನ್ನಾಗಿರೋ.
ಅಲ್ಲ ರೀ, ನಮ್ ದೇಶದಲ್ಲಿ ಹಿಂಗೆಲ್ಲ ಮಾಡ್ಬಿಟ್ಟಿದ್ರೆ ಎಷ್ಟು ವೆರೈಟಿ ಡ್ರೆಸ್ಸಸ್ ಇರ್ತಿತ್ತಲ್ಲ ಯಪ್ಪ.
ಹಾಕೊಂತ್ಯಾ ಬಟ್ಟೆ?
ಯಾವ್ದು? ಇಲ್ಲ ಇಲ್ಲ,
ಯಾಕೆ ಯಾಕ್ರಿ ಕ್ಯಾಪ್ ಎಲ್ಲ ಆರೋಯ್ತೈತೆ.
ಇದನ್ನೆಲ್ಲ ಮಾಡ್ಬಾರ್ದು. ನಿಮ್ದಿದು ಲೂಸ್ ಆಗಿದೆ ಅದಕ್ಕೆ.
ನೀನು ನಮ್ ರೇಷ್ಮೆ ಸೀರೆಲ್ಲ ಚಂದ ಬಾ. ಏನ್ರಿ ಅದು ವರ್ಲ್ಡ್ಸ್ ಲಾಂಗೆಸ್ಟ್ ಎಲಿವೇಟರ್ ಗೆ ಟಿಕೆಟ್ ತಗೊಂತಾ ಇದೀವಿ. ಹ್ಮ್ ರೆಡಿನಾ ಮೇಲೆ ಹೋಗಕ್ಕೆ ಟಿಕೆಟ್ ತಗೊಂಡು? ನೋಡು ಎಷ್ಟು ಪುಣ್ಯ ಮಾಡಿದ್ಯಾ.
ಇದು Bailong elevator, world's longest elevator.
ಹಾ
ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ತಗೊಂಡಿದೆ.
ಓಕೆ, ಎಷ್ಟಡಿ ಇದೆ?
ಅಂಡ್ ಸಾವಿರದ ಎಪ್ಪತ್ತಡಿ ಇದೆ.
ಓ, ಎಷ್ಟು ನಿಮಿಷದಲ್ಲಿ ಹೋಗ್ಬೋದು ಮೇಲಕ್ಕೆ?
ಒಂದ್ ನಿಮಿಷದ ಮೂವತ್ತೆರಡು ಸೆಕೆಂಡ್ ಅಲ್ಲೇ ಹೋಗ್ಬಿಡುದು ಮೇಲೆ.
ಸಾವಿರ ಅಡಿಕೆ. ಓ ಕ್ರೇಜಿ. ತಲುಪಿದ್ರಾ ವರ್ಡ್ಸ್? ಯಾಕೆ ಯಪ್ಪ ದೇವ್ರು ನೋಡುದು ಅಲ್ಲಿ. ಓಕೆ, ಇಷ್ಟು ಜನ ಕ್ಯೂ ಇನ್ನೂ ಐತೆ, ಇನ್ನೂ ಹೋಗ್ಬೇಕು. ಯಪ್ಪ ಕಾವ್ಯ ಫುಲ್ ಸುಸ್ತಾಗ್ಬಿಟ್ಟವಳೆ. ಈ ಚೈನೀಸ್ ಹಾಲಿಡೇಸ್ ಅಲ್ಲಂತೂ ಬರಕೆ ಹೋಗ್ಬಾರ್ದು ಗುರು. ಅಜ್ಜಿ ಹೆಂಗ್ ಅವ್ರೆ ಜನ ಅಂದ್ರೆ ಬಂದ್ರು ಬೆಳಗಿನ ಜಾವ ಬೇಗ ಬಂದ್ಬಿಡ್ಬೇಕು, ನೋಡ್ಕೊಂಡು ಹೋಗ್ಬಿಡ್ಬೇಕು. ಏನಾದ್ರೂ ಮಧ್ಯಾಹ್ನ ಸಂಜೆ ಬಂದ್ರೆ
ಕ್ಯೂ ಅಲ್ಲೇ ಒನ್ ಅವರ್ ಆಗೋಯ್ತು ನಮ್ಗಿಲ್ಲಿ.
ಹಾ ಹೌದು. ಓ we are entering. ಅಲ್ಲವ್ರ ಜನ ಒಳ್ಳೆ ಇರುವೆಗಳ ತರ ಕಾಣಿಸ್ತಾವ್ರಲ್ಲಿ.
ಹೌದು, ಎಷ್ಟು ಮೇಲ್ ಬಂದಿದೀವಿ.
ಎಷ್ಟು? ತ್ರೀ ಸಿಕ್ಸ್ಟಿ ತ್ರೀ ಫ್ಲೋರಾ?
ಹೌದು, three twenty six.
Three twenty six floor. ಹೋ ಹೋ.
Oh my God,
ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಸಕ್ಕತ್ತಾಗಿತ್ತು. ಎಷ್ಟು ಬೇಗ ಬಂದ್ಬಿಟ್ವಿ ಗೊತ್ತೇ ಆಗ್ಲಿಲ್ಲ, ಒಂದ್ ನಿಮಿಷ ತಗೊಂತು ಅಂತ.
ಓ ಅಲ್ಲಿಂದ
ಅಂಡ್ ಇದು ಆ, ಆ ಕಲ್ಗಳ ಮಧ್ಯ ಇದೆ.
ಹೌದು.
ಸೊ ಒಂದ್ ಅಷ್ಟೊತ್ತವರ್ಗು ಕಾಣಿಸ್ಲಿಲ್ಲ ನಮ್ಗೆ ಆಚೆಗಡೆ ಹೆಂಗಿದೆ ಅಂತ.
ಹಾ
ಆಮೇಲೆ ರಿವೀಲ್ ಆಯ್ತಲ್ಲ, ಸಕ್ಕತ್ತಾಗಿತ್ತು.
ನೋಡು ನೋಡಿ, ಇನ್ನು ವಾಪಸ್ ಹೋಗಕ್ಕೆ ಇಷ್ಟು ಜನ ಅವ್ರೆ.
ಯಪ್ಪ ದೇವ್ರು,
ನಾನು ಅದನ್ನೇ ಹೇಳಿದ್ ನಿಮ್ಗೆ, ಬರೀ ಅರ್ಧ ಒಳಗಡೆ ಇದೀವಿ, ಆಮೇಲಿಂದ ಕಾಣುತ್ತೆ ಅಂತ.
ಇವರೆಲ್ಲ ನಾಳೆ ಹೋಯ್ತಾರ ಅನ್ಸುತ್ತೆ ಎಕ್ಸ್ಪೀರಿಯನ್ಸ್ ಮಾಡೋಕೆ. ಕಥೆಗಳು ಆ ರೇಂಜ್ ಜನ.
ಈಗ ವಾಪಸ್ ಕೆಳಗಿಳಿಯಕ್ಕಿದು ಎಷ್ಟು ಜನ ನಿಂತವ್ರೆ.
ಹಾ ಯಪ್ಪ ಯಪ್ಪ ದೇವ್ರು.
ನಾವ್ ಮೇಲಕ್ ಬರಕ್ಕೆ ಎಷ್ಟೊತ್ತಾಯ್ತು, ಇವ್ರ ಕೆಳಗ್ ಹೋಗಕ್ ಇನ್ನೊಂದ್ ಅಷ್ಟೊತ್ತು.
ಅಲ್ಲ, ನಾವು ಬೆಳಗ್ಗೆ ಬಂದಾಗ ಎಷ್ಟು ಕಮ್ಮಿ ಜನ ಇದ್ರೇಳು.
ಜನನೇ ಇಲ್ಲ. ಅದಕ್ಕೆ ಅನ್ನೋದು ಈ ತರ ಜಾಗಗಳಿಗೆ ಬರ್ಬೇಕಂದ್ರೆ ತುಂಬಾ ಅರ್ಲಿ ಮಾರ್ನಿಂಗ್ ಬರ್ಬೇಕು ಅಂತ.
ಹಾ ಹೌದೌದೌದು. ಹಾ ಅಪ್ಪ ದೇವರು, ಸದ್ಯ ಅವತಾರ್ ಮೌಂಟೇನ್ ಮುಗಿಸ್ಕೊಂಡ್ ಬಂದ್ವಿ ಗುರು. ಹೆಂಗೋ ಅಂತೂ ಇಂತೂ ಹೆವಿ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಹಂಗೆ ರೂಮ್ಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ನೈಟ್ ಔಟ್ ನೈಟ್ ಔಟ್ ಹೋಗೋಣ ಅಂತ ಆಚೆ ಬಂದಿದ್ವಿ.
ಒಂದು
ಲೈಕ್ ಇಲ್ಲೇ ಒಂದು ಬಿಲ್ಡಿಂಗ್ ನೋಡ್ ನೋಡಿದ್ವಿ. ಯಪ್ಪ, ಬಿಲ್ಡಿಂಗು ಹೆಂಗಿದೆ ಗೊತ್ತಾ ಅನ್ನೋ ಥರ.
ಏನೋ ಡಿಸ್ಪ್ಲೇ ಹಾಕಿದ್ದಾರೆ, ಅದನ್ನ ನೋಡ್ತಿದೀವಿ ಅನ್ ಅಂತ ಅನಿಸ್ತಿದೆ, ಆ ತರ ಇದೆ ಅದು.
ಆ ಬಟ್ ಈ ಬಿಲ್ಡಿಂಗ್ ನೋಡಿ ಹೆಂಗಿದೆ ಕತೆ.
ಓ ಮೈ ಗಾಡ್,
ಯಪ್ಪ ದೇವ್ರು, ಏನೋ ಸ್ವರ್ಗ ಅನ್ನಿಸ್ತಾ ಐತೆ ಈ ಬಿಲ್ಡಿಂಗು. ಕ್ರೇಜಿ ಇದೆ ಬಿಡಪ್ಪ.
ಅವ್ರ ಲೈಟಿಂಗ್ಸ್ ನೋಡಿ ಹೆಂಗ್ ಹಾಕಿದ್ದಾರೆ ಅಂತ.
ಹಾ, ಸೈಕ್ ಆಗಿದೆ, ಸೈಕ್ ಆಗಿದೆ.
ಯಪ್ಪಾ.
ವಿಡಿಯೋ ಇಷ್ಟ ಆಗಿದೆ ಅಂತ ನಾವು ಅನ್ಕೊಂತೀವಿ. ಈ ವಿಡಿಯೋ ಚೂರು ಇಷ್ಟ ಆದ್ರೆ, ಇನ್ನೊಂದ್ ಚೂರು ಜಾಸ್ತಿ ಇಷ್ಟ ಆದ್ರೆ, ಇನ್ನೊಂದ್ ಚೂರು ಎಕ್ಸ್ಟ್ರಾ ಇಷ್ಟ ಆಗ್ಬಿಟ್ರೆ ಧನ್ಯವಾದಗಳು.
ಲೈಕ್ ಮಾಡ್ಬಿಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.